ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸಹನ ಮಾತಾಡ್ತಾ ಇರೋದು. ನಾನು ಇವತ್ತು ಫಸ್ಟ್ ಟೈಮ್ ವ್ಲಾಗನ್ನು ಮಾಡ್ತಾ ಇದ್ದೇನೆ. ಆ ವ್ಲಾಗಲ್ಲಿ ಏನೇನಿರುತ್ತೆ ಎಲ್ಲದೂ ಕೂಡ ನೋಡಿ. ಸ್ಟಾರ್ಟಿಂಗಿಂದ ಎಣ್ಣೆ ಹಚ್ಕೊಳೋ ಪ್ರೋಗ್ರಾಮಿಂದ ಸ್ಟಾರ್ಟ್ ಮಾಡುವ. ಎಣ್ಣೆ ಅಂದರೆ ನಿಮ್ಮ ಪ್ರಕಾರ ಮತ್ತು ಆ ಎಣ್ಣೆ ಅಲ್ಲ, ತಲೆ ಹಾಕೋಣೋ ಎಣ್ಣೆ ಮರಿಬೇಡಿ ಯಾರು ಕೂಡ. ತಲೆಗೆ ಹಾಕೋಣೋ ಆಯಿಲಿಂದ ಏನೇನು ಬೆನಿಫಿಟ್ ಇದೆ ಅಂದರೆ, ನಮ್ಮ ಮುಖದಲ್ಲಿರುವ ಕಾಂತಿ ಕೂಡ ಚೆನ್ನಾಗಾಗತ್ತೆ, ಆಮೇಲೆ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಜಾಸ್ತಿ ನಮ್ಮ ಫೇಸು ಡ್ರೈ ಆಯಿಲ್ ಇರೋದಕ್ಕಿಂತ ಸಾಫ್ಟಾಗಿ, ಆಮೇಲೆ ನಮ್ಮ ಫೇಸು ಗ್ಲೋ ಆಗಿ ಕಾಣಿಸ್ಬೇಕು ಅಂದರೆ ಆಯಿಲು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೊಂದು ಜನಕ್ಕೆ ಪಿಗ್ಮೆಂಟೇಷನ್ಸ್ ಆಗುತ್ತೆ, ಆಮೇಲೆ ಸಣ್ಣ ಸಣ್ಣ ಕಲೆಗಳು ಆಗಿರುತ್ತೆ. ಅವೆಲ್ಲ ಹೋಗಬೇಕು ಅಂದರೆ ನಮ್ಮ ತಲೆಯಲ್ಲಿ ಆಯಿಲ್ ಇರಲೇಬೇಕು. ಆಯಿಲ್ ಇತ್ತು ಅಂದರೆ ಯಾವುದೂ ಕೂಡ ಕಾಣಿಸ್ಕೊಳಲ್ಲ. ಆಮೇಲೆ ನಮ್ಮ ಜಾಸ್ತಿ ಜನಕ್ಕೆ ಪಿಗ್ಮೆಂಟೇಷನ್ಸ್ ಏನಕ್ಕಾಗುತ್ತೆ ಅಂದರೆ ಮಖದಲ್ಲಿ ಸ್ವಲ್ಪ ಜನಕ್ಕೆ ಕೂದಲಿರಲ್ಲ, ಸೊ ಅಂಥವರಿಗೆ ಬೇಗ ಪಿಗ್ಮೆಂಟೇಷನ್ಸ್ ಆಗುತ್ತೆ. ಇನ್ನು ಕೆಲವರಿಗೆ ಮಖದಲ್ಲಿ ಕೂದಲಿರುತ್ತೆ, ಸೂರ್ಯನ ಕಿರಣಗಳಿರುತ್ತಲ್ವ, ಅದು ನಮ್ಮ ಕೂದಲು ಏನಾಗುತ್ತೆ ಅಬ್ಸರ್ವ್ ಮಾಡುತ್ತೆ. ಯಾರಿಗೆ ಕೂದಲಿರಲ್ವೋ ಅವರಿಗೆ ಪಿಗ್ಮೆಂಟೇಷನ್ಸ್ ಚಾನ್ಸಸ್ ಜಾಸ್ತಿ ಇರುತ್ತೆ. ನಂತರ ನಾನು ಅಡುಗೆ ಮನೆ ಡಿಪಾರ್ಟ್ಮೆಂಟಿಗೆ ಬಂದೆ. ಸೊ ಅಡುಗೆ ಮನೆ ಡಿಪಾರ್ಟ್ಮೆಂಟಲ್ಲಿ ಏನೇನು ಕೆಲಸ ಮಾಡ್ತಿದ್ದೀನಿ ನೋಡಿ. ಸ್ಪಂಜ್ ತೋರಿಸಿದ್ನಲ್ವ, ಆ ಸ್ಪಂಜಲ್ಲೇ ನಾನು ನನ್ನ ಅಡುಗೆ ಮನೆ ಪೂರ್ತಿ ಕ್ಲೀನ್ ಮಾಡೋದು. ಆ ಸ್ಪಂಜಲ್ಲೇ ಆಲ್ಮೋಸ್ಟ್ ನಾನು ಕ್ಲೀನ್ ಮಾಡೋದು ಅದರಲ್ಲೇ. ಕೆಲವೊಂದು ಟೈಮಲ್ಲಿ ಕಾಟನ್ ಬಟ್ಟೆಯಿಂದನೂ ಕೂಡ ಕ್ಲೀನ್ ಮಾಡ್ತೇನೆ. ತುಂಬ ಜಾಸ್ತಿ ಜನ ಕೆಲಸಕ್ಕೆ ಯಾರಾದರೂ ಮನೇಲಿ ನೆಂಟರು ಬಂದಾಗ ಅಥವಾ ಯಾರಾದ್ರು ತುಂಬ ಗಲೀಜಾದಾಗ ಆ ಥರ ಯೂಸ್ ಮಾಡ್ತೇನೆ. ನಾನು ಮನೆ ಡೈಲಿ ಯೂಸ್ ಮಾಡೋದಕ್ಕೋಸ್ಕರ ಆ ಸ್ಪಂಜನ್ನೇ ನಾನು ಯೂಸ್ ಮಾಡೋದು. ಆಮೇಲೆ ಗ್ಯಾಸ್ ಒರೆಸೋದಕ್ಕಿದೆಯಲ್ಲ, ಇದು ಹೇಳಿ ಮಾಡಿಸಿದ್ದಕ್ಕಂತಹದ್ದು ಸ್ಪಂಜ್ ಇದೆಯಲ್ಲ, ಗ್ಯಾಸ್ ಒರೆಸೋದಕ್ಕೆ ಹೇಳಿ ಮಾಡಿಸಿದ್ದಂಥದ್ದು. ನೆಕ್ಸ್ಟು ನಾನು ಅದನ್ನು ಯಾವ್ದು ತೊಗೊಳ್ತೀನಿ ಅಂದರೆ ಕೊಲಿನ್. ಕೊಲಿನ್ ಎಷ್ಟು ಯೂಸ್ಫುಲ್ ಅಂದರೆ ತುಂಬ ಯೂಸ್ಫುಲ್ ಅದು. ಏನಕ್ಕೆ ಅಂದರೆ ಯಾವ್ದು ಕಲೆ ಇದ್ರೂ ಕೂಡ ಇರಲ್ಲ, ಬೇಗ ಕ್ಲೀನ್ ಆಗಿಬಿಡುತ್ತೆ. ಗ್ಯಾಸ್ ಒರೆಸೋದಕ್ಕೆ ಮಾತ್ರ ಹೇಳಿ ಮಾಡಿಸಿದಂತ ಹೇಳ್ಬೋದು. ಗ್ಯಾಸು, ನೆಕ್ಸ್ಟು ಫ್ರಿಜ್ ಒರೆಸ್ಬೋದು, ವಾಷಿಂಗ್ ಮಿಷನ್ನು, ಮತ್ತು ನಿಮ್ಮ ಮನೇಲಿ ಏನೇನು ಇದಾವೋ ಎಲ್ಲ ಕೂಡ ಅದರಲ್ಲೇ ನಾನು ಒರೆಸ್ಬೋದು. ನಾನು ಕೂಡ ಹಂಗೆ ಮಾಡ್ತೇನೆ. ನೆಕ್ಸ್ಟು ಇದ್ರಲ್ಲಿ ಹೋಗಲಿಲ್ಲ ಅಂದರೆ ತಂತಿ ಇರುತ್ತೆ. ಸೊ ಆ ತಂತಿಯನ್ನು ತಗೊಂಡು ಕೂಡ ನಾನು ಒರೆಸ್ತೇನೆ ನೋಡಿ, ನಿಮಗೆ ತೋರಿಸ್ತೇನೆ ನೋಡಿ. ತಂತಿಯ ಮೂಲಕ ಕೂಡ ಫಸ್ಟ್ ಒರೆಸ್ಕೋಬೇಕು, ಅದನ್ನು ಹಾಕಿಬಿಟ್ಟು. ಆಮೇಲೆ ಅದು ಆದ ನಂತರ ಫುಲ್ ಕ್ಲೀನ್ ಮಾಡ್ಕೋಬೇಕು. ಮನೆ ನಾವು ಹೆಂಗೆ ಇಟ್ಕೊಳ್ತೇವೋ ಮನೆ ಹಾಗಿರುತ್ತೆ. ಕೆಲವೊಬ್ಬರಿಗೆ ಏನಾಗುತ್ತಪ್ಪ ಅಂದರೆ, ಮನೇಲಿ ಕೂತು ಕೂತು ಎಷ್ಟೊಂದು ಜನ ಹೇಳ್ತಾರೆ, ಮನೇಲಿ ಕೂತ್ಕೊಂಡು ಬೇಜಾರಾಗಲ್ವ ನಿನಗೆ ಅಂತ. ಬಟ್ ನನಗೇನು ಆ ಥರ ಬೇಜಾರಾಗಲ್ಲ. ಯಾಕೆಂದರೆ ನನಗೇನಾದ್ರು ಬೇಜಾರಾಯಿತು ಅಂದರೆ ಅಡುಗೆ ಮನೆಗೆ ಹೋಗ್ತೀನಿ, ಏನಾದರೂ ಒಂದು ಕೆಲಸ ಮಾಡ್ಕೊಳ್ತಾ ಕೂತ್ಕೊಳ್ತೀನಿ. ಇಲ್ಲ ಅಂದರೆ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕ್ತೀನಿ, ಯೂಟ್ಯೂಬಲ್ಲಿ ಎಡಿಟ್ ಮಾಡ್ಕೊಳ್ತಾ ಕೂತ್ಕೊಳ್ತೀನಿ. ನನಗೆ ಅದೇ ಬೇಕಾದಷ್ಟಾಗುತ್ತೆ, ಇನ್ನೇನು ಇಲ್ಲ ನನಗೆ, ಅಷ್ಟೇ ಸಾಕು ಅಂತ ಅನಿಸುತ್ತೆ. ನನಗೆ ಒಂದು ಸ್ವಲ್ಪ ನೀಟ್ನೆಸ್ ಮಾಡಬೇಕು ಅಂತ ಅನಿಸಿದಾಗ ಖಂಡಿತ ಹೋಗಿ ಮಾಡ್ತೇನೆ. ಆವಾಗ ನನಗೇನು ಬೇಜಾರೇ ಅನಿಸಲ್ಲ, ದಿನ ಹೋಗಿದ್ದೇ ಗೊತ್ತಾಗಲ್ಲ ನನ್ನ ಪ್ರಕಾರ. ಬೇರೆಯವರಿಗೆ ಅದು ನೀಟ್ನೆಸ್ ಇರಲ್ಲ ಅನಿಸುತ್ತೆ. ಸೊ ಹಾಗಾಗಿ ಅವರಿಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಟೈಮು ಎಷ್ಟು ಲೇಟಾಗಿ ಆಗ್ತಾದೆ ಅಂತ ಅನಿಸುತ್ತೆ. ಬಟ್ ನನಗೆ ಆ ಥರ ಯಾವತ್ತೂ ಅನಿಸಿಲ್ಲ. ನೋಡಿ, ಈ ಥರ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿದಿನ ನಾನು ಇದನ್ನು ಕ್ಲೀನ್ ಮಾಡ್ಕೊಳ್ತೀನಿ, ಪ್ರತಿದಿನ ಕ್ಲೀನ್ ಮಾಡ್ಕೋಬೇಕು. ಇನ್ನೊಂದೇನು ಹೇಳಬೇಕಪ್ಪ ಅಂದರೆ, ಆ ಗ್ಯಾಸ್ ಇದೆಯಲ್ಲ, ಸೊ ನಾನು ಒರೆಸ್ತಿದ್ದೀನಲ್ಲ, ಆ ಗ್ಯಾಸನ್ನು ಡೈಲಿ ಅಂದರೆ ಎಲ್ಲ ಕೆಲಸ ಆದಮೇಲೆ ನೀವು ಆ ಗ್ಯಾಸನ್ನು ಒರೆಸಿ, ಬಿಸಿದ ಗ್ಯಾಸನ್ನು ಮುಟ್ಟಿದಿರಿ ಅಂದರೆ ಅದು ಹೊಗೆ ಬರೋದು ಸ್ಟಾರ್ಟ್ ಆಗುತ್ತೆ. ನಂತರ ಅದು ಅಲ್ಲಿರ್ತಕ್ಕಂತಹದ್ದು ಬ್ಲ್ಯಾಕ್ ಕಲರ್ ಇರುತ್ತಲ್ಲ, ಚಕ್ರ ಚಕ್ರ ಥರ ಕಿತ್ಕೊಂಬರುತ್ತೆ. ಅದಕ್ಕೆ ಆಲ್ಮೋಸ್ಟ್ ನೀವು ಗ್ಯಾಸನ್ನು ಫುಲ್ ಎಲ್ಲ ಅದು ಆರಿದ ಮೇಲೆ ಬಿಸಿ ಇರುತ್ತಲ್ಲ ಗ್ಯಾಸು, ಮುಟ್ಟಿ ನೋಡಿ, ಬಿಸಿ ಇಲ್ಲ ಅಂದರೆ ಗ್ಯಾಸನ್ನು ಒರೆಸಿ, ಇಲ್ಲ ಅಂದರೆ ಒರ್ಸೋಕ್ಕೆ ಹೋಗಬೇಡಿ. ಯಾಕೆಂದರೆ ನಾನು ಕೂಡ ಅದರಲ್ಲಿ ಅನುಭವಿಸಿ ಎಂತ ಆಗಿದೆ ಅಂದರೆ ಫುಲ್ ಆ ಕಡೆ ಈ ಕಡೆ ಎಲ್ಲ ಬ್ಲ್ಯಾಕ್ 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 ಆಗಿದೆ. ನಾನು ಕೆಲಸ ಮಾಡ್ತಿದ್ದಂಕ್ಲೇ ಒರೆಸ್ತಾ ಇದ್ದೆ, ಅದಕ್ಕೋಸ್ಕರ ಆ ಥರ ಆಗ್ತಾಯಿತ್ತು. ಅದು ಗ್ಯಾಸ್ ಆರಿದ ನಂತರ ಚೆಕ್ ಮಾಡಿ ಆಮೇಲೆ ಒರೆಸಿ. ನಂತರ ನಾನು ಶೆಲ್ಪು, ಆಮೇಲೆ ಮೇಲ್ಗಡೆ ಟೈಲ್ಸು ಪ್ರತಿಯೊಂದು ಕೂಡ ಕ್ಲೀನ್ ಮಾಡ್ತೀನಿ, ಪ್ರತಿದಿನ ಕ್ಲೀನ್ ಮಾಡ್ತಾ ಇರ್ತೇನೆ. ಅವಾಗ ಅಷ್ಟು ನಮಗೆ ಡಸ್ಟ್ ಅನಿಸಲ್ಲ. ಯಾವಾಗೋ ಅಪರೂಪಕ್ಕೆ ಕ್ಲೀನ್ ಮಾಡಿದ್ವಿ ಅಂದಾಗ ಡಸ್ಟ್ ಅನಿಸುತ್ತೆ. ಡೈಲಿ ಕ್ಲೀನ್ ಮಾಡ್ತಾಯಿದ್ರೆ ಅಷ್ಟೊಂದೇನು ಅನಿಸಲ್ಲ, ಅಷ್ಟು ಧೂಳು ಇರಲ್ಲ, ಅಷ್ಟು ಕೊಳೆನೂ ಇರಲ್ಲ. ಹೆಣ್ಮಕ್ಳಿಗೆ ಏನಪ್ಪ ಅಂದರೆ ದೊಡ್ಡ ಪ್ರಪಂಚ ಆಗಿರುತ್ತೆ. ಏನಪ್ಪ ಅಂದರೆ ಅಡುಗೆ ಮನೆಯೇ ಅವ್ರಿಗೆ ದೊಡ್ಡ ಪ್ರಪಂಚ. ಗಂಡನ ಜೊತೆ ಜಗಳ ಮಾಡಿದ್ರು ಅಂದರೂ ಕೂಡ ಅಡುಗೆ ಮನೆಗೆ ಬಂದು ನಾವು ಕೆಲಸ ಮಾಡ್ಕೊಳ್ತೇವೆ. ಅದು ಯಾವುದ್ರ ಕೋಪ ನಮಗೆ ತಾಪ ಎಷ್ಟಿದೆ ಅಂತ ನಾವು ಪಾತ್ರೆಯನ್ನು ಬಿಸಾಕೋದ್ರಿಂದ ಹಿಡಿದು ಪಾತ್ರೆಯನ್ನು ದಬಾಕೋದ್ರಲ್ಲೂ ಕೂಡ ನಮಗೆ ಕೋಪ ತಾಪ ಪ್ರತಿಯೊಂದು ಕೂಡ ಎಕ್ಸ್ಪ್ರೆಸ್ ಮಾಡ್ತೀವಿ. ಅದ್ರ ಮೂಲಕ ಗಂಡನಿಗೆ ಗೊತ್ತಾಗುತ್ತೆ ನಾವು ಕೋಪ ಮಾಡ್ಕೊಂಡಿದ್ದೀವಾ ಅಥವಾ ಖುಷಿಯಾಗಿದ್ದೀವಾ, ಎಲ್ಲದೂ ಕೂಡ ನಾವು ಅಡುಗೆ ಮನೆಯಲ್ಲಿ ಯಾವ ಥರ ನಾವು ಆ್ಯಕ್ಷನ್ ಮಾಡ್ತೀವೋ ಎಲ್ಲದೂ ಕೂಡ ಗೊತ್ತಾಗುತ್ತೆ. ಒಂಥರ ಅಡುಗೆ ಮನೆ ಅಂದರೆ ನಮಗೆ ಏನೋ ಒಂದು ರೀತಿ ಎಮೋಷನ್ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೆ ಅಡುಗೆ ಮನೆ ಅನ್ನೋದು ಒಂದು ರೀತಿ ಎಮೋಷನ್ಸ್ ಅಂತ ಹೇಳಿದರೆ ತಪ್ಪಾಗಲಾರ್ದು. ಅಷ್ಟು ನಾವು ಅದಕ್ಕೆ ಕಾನ್ಸಂಟ್ರೇಷನ್ ಮಾಡ್ತಾ ಇರ್ತೀವಿ. ಒಂಥರ ಗಂಡಂದ್ರಿಗೆ ಕೆಲಸ ಕಂಪ್ನಿ ಹೇಗೆ ಹೆಂಗೆ ಆಗೋ ಅದೇ ಥರ ನಮಗೂ ಅಡುಗೆ ಮನೆ ಅನ್ನೋದು ಒಂದು ರೀತಿ ಎಮೋಷನ್ಸ್ ಅಂತಲೇ ಹೇಳ್ಬೋದು. ನಂತರ ನನ್ನ ಪಾತ್ರೆ ಬಾ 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 ಅಂತ ಕರೀತಾ ಇದೆ. ಸೊ ಪಾತ್ರೆ ಡಿಪಾರ್ಟ್ಮೆಂಟಿಗೆ ಹೋದೆ, ಅಲ್ಲೂ ಕೂಡ ಕ್ಲೀನ್ ಮಾಡ್ಕೋಬೇಕು ದಿನ. ಅಂದರೆ ನಮ್ಮದು ಜಾಸ್ತಿ ಇರಲ್ಲ, ಅಷ್ಟೊಂದೇನಿರಲ್ಲ, ಒಂದು ಇಬ್ಬರೇ ಅಲ್ವಾ ಸೊ ಇರೋದು. ಸೊ ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ತೇವೆ. ಬೆಳಗ್ಗೆ ಒಂದು ಟೈಮು, ಇನ್ನು ಹಬ್ಬಬ್ಬ ಅಂದರೆ ಸಂಜೆ ಏನೋ ಆಗ್ಬೋದಷ್ಟೇ, ಅಷ್ಟೊಂದೇನು ಜಾಸ್ತಿ ಏನಿಲ್ಲ ನಂದು. ಬಟ್ ಪಾತ್ರೆ ತೊಳೆಯೋದು ಒಂದು ರೀತಿ ಖುಷಿ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನನಗೆ ಖುಷಿ ಇಲ್ಲ, ಬಟ್ ಅನಿವಾರ್ಯ, ತೊಳಿಲೇಬೇಕು, ತೊಳಿಲಿಲ್ಲ ಅಂದರೆ ಆಗಲ್ಲ. ಸೊ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ನನಗಿದು ಇಷ್ಟ, ನನಗಿಷ್ಟ ಅಂತಲೇ ನಾವು ಮಾಡಬೇಕು. ಕಷ್ಟ ಅಂತ ಹೋದರೆ ಯಾವುದೂ ಆಗಲ್ಲ. ನಮಗಿದು ಇಷ್ಟ, ನಾವು ತೊಳಿಲೇಬೇಕು, ಇದು ಬಿಟ್ಟರೆ ನಮ್ಗೆ ಇರೋಕ್ಕಾಗಲ್ಲ ಅನ್ನೋ ಫೀಲಲ್ಲಿ ನಾವು ಕೆಲಸ ಮಾಡಬೇಕು ಅಂತಲೇ ಹೇಳ್ತೀನಿ. ಸೊ ಪಾತ್ರೆ ಯಾವ ಥರ ತೊಳಿತಿದ್ದೀನಿ, ಹೆಂಗಿದೆ, ಮತ್ತು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನನ್ನ ವೀಡಿಯೋನ ಯಾರು ಪೂರ್ತಿ ನೋಡಿಲ್ಲ ನೋಡ್ಕೊಳ್ಳಿ. ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾಯಿದ್ದೀನಿ, ನಿಮಗೆ ಇಷ್ಟ ಆದರೆ ಕಮೆಂಟ್ ಒಳ್ಳೆ ರೀತಿ ಮಾಡಿ, ಇಷ್ಟ ಆಗಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ, ನೋ ಪ್ರಾಬ್ಲಮ್. ಬಟ್ ನಾನು ಏನು ತಪ್ಪು ಮಾಡಿದೆ ಅದನ್ನು ಹಾಕಿ ತಿದ್ಕೊಳ್ಳುವ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೇನೆ. ಮತ್ತು ನನಗೆ ಮತ್ತು ಕೆಲವೊಬ್ಬರಿಗೆ ಅಡುಗೆ ಮನೆ ತುಂಬ ದೊಡ್ಡದಿರಬೇಕು ಅಂತ ಇಷ್ಟಪಡ್ತಾರೆ, ಕೆಲವೊಬ್ಬರು ಚಿಕ್ಕದಾಗಿರಬೇಕು ಅಂತ ಇಷ್ಟಪಡ್ತಾರೆ. ನನಗೆ ಮಾತ್ರ ಅಡುಗೆ ಮನೆ ಸ್ವಲ್ಪ ದೊಡ್ಡದಾಗಿರಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾನಿನ್ನೂ ಸ್ವಲ್ಪ ಅಡುಗೆ ಮನೆಗೆ ಇನ್ನೂ ಸ್ವಲ್ಪ ಸಾಮಾನು ಹಾಕಬೇಕು, ಆಮೇಲೆ ಇನ್ನೂ ಸ್ವಲ್ಪ ಚೇಂಜ್ ಮಾಡಬೇಕು ಅಡುಗೆ ಮನೆ. ನಾನು ಅಂದ್ಕೊಂಡಿರೋ ಥರ ಇಲ್ಲ ಇನ್ನು ಸದ್ಯದ್ರಲ್ಲಿ. ಇನ್ನೂ ಸ್ವಲ್ಪ ಅಂದರೆ ಅಡುಗೆ ಮಾಡೋ ಹಾಕಬೇಕು, cooking vlogs ಹಾಕಬೇಕು, ಇನ್ನೂ ಏನೇನೋ ಮಾಡಬೇಕು ಅಂತ ಇದೆ. ಅದಕ್ಕೋಸ್ಕರ ಸ್ವಲ್ಪ ಅಡುಗೆ ಮನೆ ಇನ್ನೂ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಬಟ್ಟು ಪ್ರತಿ ನೀವು ವಿಡಿಯೋ ನೋಡಿ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ ಒಳ್ಳೊಳ್ಳೆ ವ್ಯೂಸ್ ಬಂತು ಅಂದರೆ ನಮಗೂ ಕೂಡ ಮಾಡೋದಕ್ಕೆ ಖುಷಿ ಅನಿಸುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ಇದಕ್ಕಿಂತ ಚೆನ್ನಾಗಿ ಮಾಡಬೇಕು ಅಂತ ನಮಗೆಲ್ಲರಿಗೂ ಕೂಡ ಅನಿಸುತ್ತೆ. ನಮ್ಮ ಯೂಟ್ಯೂಬರಿಗೆ ಏನು ಮೇನ್ ಥಿಂಕ್ ಅಂದರೆ ವ್ಯೂಸ್ ಚೆನ್ನಾಗಿ ಬರಬೇಕು, ಜನ ನೋಡಬೇಕು, ನಮ್ಮ ವಿಡಿಯೋಗೆ ಒಳ್ಳೊಳ್ಳೆ ಕಮೆಂಟ್ ಹಾಕಬೇಕು, ಜನಕ್ಕೆ ನಾವು ಮಾಡೋ ವಿಡಿಯೋ ಇಷ್ಟ ಆಗಬೇಕು ಮೇಯ್ನಾಗಿ ಅಂತ ಹೇಳ್ತಾ ನಾನು ನನ್ನ ಕೆಲಸ ಮುಗಿಯೋದಿಲ್ಲ. ಬಟ್ ನಿಮಗೆ ನಾನು ತೊಂದರೆ ಕೊಡ್ತೀನಿ ಅಂತ ಅಂದ್ಕೋಬೇಡಿ. ನನ್ನ ವಿಡಿಯೋ ಆಲ್ಮೋಸ್ಟ್ ನಿಮಗೆ ಇಷ್ಟ ಆಗಿರುತ್ತೆ ಅಂತಲೇ ಅಂದ್ಕೊಳ್ತೀನಿ. ಮತ್ತು ನನ್ನ ಚಾನಲನ್ನು ಉಳಿಸೋದು ಬೆಳೆಸೋದು ಎಲ್ಲ ನಿಮ್ಮ ಕೈಯಲ್ಲಿರುತ್ತೆ ಅಂತ ಕೇಳ್ಕೊಳ್ತಾ ನನ್ನ ವಿಡಿಯೋವನ್ನು ಮುಗಿಸೋಲ್ಲ, ಇನ್ನೂ ಸ್ವಲ್ಪ ಪಾತ್ರೆಗಳಿದೆ ತೊಳಿತೇನೆ. ಸೊ ಅದನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ನೋಡಿ, ಪಾತ್ರೆ ತೊಳೆದ ತಕ್ಷಣ ಅಲ್ಲಿ ಪ್ರತಿಯೊಂದು ಕೂಡ ಕ್ಲೀನ್ ಮಾಡ್ಕೋಬೇಕು. ಪ್ರತಿದಿನ ಸಿಂಕನ್ನು ಕ್ಲೀನ್ ಮಾಡಬೇಕು. ಸಿಂಕನ್ನು ನಾವು ಕ್ಲೀನ್ ಮಾಡಿಲ್ಲ ಅಂದರೆ ಕೆಟ್ಟದಾಗಿ ಬ್ಯಾಡಾಗಿ ಸ್ಮೆಲ್ ಬರುತ್ತೆ. ನಾವು ಸಿಂಕನ್ನು ಕ್ಲೀನ್ ಮಾಡ್ಕೊಂಡಿಲ್ಲ ಡೈಲಿ ಅಂದರೆ ಬ್ಯಾಡಾಗಿ ಸ್ಮೆಲ್ ಬರುತ್ತೆ. ಯಾಕೆಂದರೆ ಅಡುಗೆದೆಲ್ಲ ಅಲ್ಲಿ ಹಾಕಿರ್ತೀವಿ. ಅಂದರೆ ನಾನು ಪ್ರತಿಯೊಂದು ಅಡುಗೆದು ಹಾಕಿರಲ್ಲ, ಅಲ್ಲಿ ಒಂದು ಬೌಲ್ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ತೆಗೆದು ಸಪ್ರೇಟಾಗಿ ಹಾಕ್ತೀನಿ. ಇಲ್ಲಾಂದರೆ ಸಿಂಕ್ ಕಟ್ಕೊಂಡ್ಬಿಡುತ್ತೆ. ಇವಾಗ ನಾವು ಬೇರೆ ಮನೇಲಿದ್ದೀವಿ ಅಥವಾ ಇಲ್ಲೆಲ್ಲೋ ಇದ್ದೀವಿ ಅಂತ ಹೇಳ್ಬಿಟ್ಟು ಆ ಥರ ಗಲೀಜು ಗಲೀಜಾಗಿ ಇಟ್ಕೋಬಾರ್ದು. ನಾವು ನೆಕ್ಸ್ಟ್ ಮನೆ ಬಿಟ್ಟು ಹೋದಾಗಲೂ ಕೂಡ ಅವರು ನಮ್ಮನ್ನು ಹೊಗಳಬೇಕು ಹೊರತು ಬೈಕೋಬಾರ್ದು. ಆ ಥರ ನಾವು ಕ್ಲೀನ್ ಇಟ್ಕೊಂಡ್ರೆ ನಮಗೂ ಮರ್ಯಾದೆ, ಕೊಡೋರ್ಗೂ ಮರ್ಯಾದೆ ಅಂತಲೇ ಹೇಳ್ಬೋದು. ಈಗ ಎಷ್ಟೊಂದು ಜನ ನಾವು ಬಾಡಿಗೆ ಮನೇಲಿದ್ದೀವಿ ಅಂತ ತಿಳ್ಕೊಂಡು ಮನೆಯೇ ಕ್ಲೀನ್ ಮಾಡ್ಕೊಳಲ್ಲ, ಆ ಥರ ಮಾಡ್ಕೋಬೇಡಿ. ಆದಷ್ಟು ಮನೆ ನೀಟಿದ್ರೆ ನಮ್ಮ ಬಾಡಿ ಹೆಲ್ತು ಎಲ್ಲ ಕೂಡ ನೀಟಿರುತ್ತೆ ಅಂತ ಕೇಳ್ತಾ ಎಲ್ಲರಿಗೂ thank you so much, love you all, bye bye.